ನಮಸ್ಕಾರ, ಸಿದ್ದು ಸೈಬರ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಇವತ್ತೊಂದು ವಿಡಿಯೋದಲ್ಲಿ ನಿಮ್ಗೆ ಏನು ತಿಳಿಸ್ಕೊಡ್ತಿದ್ದೀನಿ ಅಂತಂದ್ರೆ, BANKING ಸೆಕ್ಟರ್ಸ್ ಅಲ್ಲಿ ಹಲವಾರು ಹುದ್ದೆಗಳನ್ನು ನೇಮಕಾತಿ ಮಾಡಲಾಗಿದೆ. ಅದಕ್ಕೆ ಸಂಬಂಧಪಟ್ಟಂಗೆ ಡೀಟೇಲ್ಸ್ ಅಂತ ನೋಡಿದ್ರೆ, ಎಕ್ಸಾಂಪಲ್ ಈಗ I D B I bank ಆಗಿರ್ಬೋದು, Bank Of Baroda ಆಗಿರ್ಬೋದು. Bank Of ಬರೋಡಾದಲ್ಲಿ ಬಂದ್ಬಿಟ್ಟು ಎಸ್ಪೆಷಲಿ ಹತ್ತನೇ ಕ್ಲಾಸ್ ಪಾಸ್ ಆದಂಥ ವಿದ್ಯಾರ್ಥಿಗಳು ಹತ್ತನೇ ಕ್ಲಾಸ್ ಪಾಸ್ ಆದ ವಿದ್ಯಾರ್ಥಿಗಳು ಆಫೀಸ್ ಅಸಿಸ್ಟೆಂಟ್ ಪಿ ಎನ್ ಅದರಲ್ಲಿ ಸುಮಾರು ಐನೂರು ಪೋಸ್ಟ್ಗಳನ್ನು ನೇಮಕಾತಿ ಮಾಡಿದ್ದಾರೆ. ಇದಕ್ಕೆ ಎಸ್ ಎಲ್ ಸಿ ಪಾಸ್ ಆದ್ರೆ ಸಾಕು, ಹತ್ತನೇ ಕ್ಲಾಸ್ ಮೇಲೆ ಅಪ್ಲಿಕೇಶನ್ ಅನ್ನ ಹಾಕ್ಬೋದು. ಸ್ಟಾರ್ಟ್ ಡೇಟ್ ಬಂದ್ಬಿಟ್ಟು ಐದು ಐದು ಎರಡ್ ಸಾವಿರದ ಇಪ್ಪತ್ತೈದು. ಈಗ ಆಲ್ರೆಡಿ ಅಪ್ಲಿಕೇಶನ್ ಅನ್ನ ಸ್ಟಾರ್ಟ್ ಆಗಿದೆ. ಇದರ ಕೊನೆಯ ದಿನಾಂಕನ ನೋಡೋದಾದ್ರೆ ಇಪ್ಪತ್ಮೂರು ಐದು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಈ ಅಪ್ಲಿಕೇಶನ್ ಅನ್ನ ಕ್ಲೋಸ್ ಆಗುತ್ತೆ. ಇದನ್ನ ಫುಲ್ ಡೀಟೇಲ್ಸ್ ಅನ್ನ ನೋಡೋಣ ಮುಂದೆ ನೆಕ್ಸ್ಟ್ ಅಲ್ಲಿ.
ಬನ್ನಿ ಫ್ರೆಂಡ್ಸ್, ವಿಡಿಯೋನ ಶುರು ಮಾಡೋಣ. ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂಬರುವಂಥ ಇದೇ ಥರ ಡೈಲಿ ಅಪ್ಡೇಟ್ಸ್ಗಳಿಗೆ ಇದೇ ವಿಡಿಯೋ ಮುಖಾಂತರ ನಾನು ತಿಳಿಸುತ್ತೇನೆ.
ಇದ್ರದ್ದು ಫುಲ್ ಡೀಟೇಲ್ಸ್ ನೋಟಿಫಿಕೇಶನ್ ನೋಡೋದಾದ್ರೆ, ಮೊದಲನೇದಾಗಿ ಅಪ್ಲಿಕೇಶನ್ ಫೀಸ್ ನೋಡೋದಾದ್ರೆ, for general, E W S, O B C category ಹೊಂದಿರುವಂಥ ವಿದ್ಯಾರ್ಥಿಗಳು ಗೌರ್ಮೆಂಟ್ ಫೀಸ್ ಆರುನೂರು ರೂಪಾಯಿ ಇರುತ್ತೆ. ಆಮೇಲೆ ಎಸ್ ಸಿ, ಎಸ್ ಟಿ ಮತ್ತು ಪಿ ಡಬ್ಲ್ಯೂ ಕ್ಯಾಟಗರಿ ಹೊಂದಿರುವಂಥ ವಿದ್ಯಾರ್ಥಿಗಳಿಗೆ ಅಪ್ಲಿಕೇಶನ್ ಫೀಸ್ ನೂರು ರೂಪಾಯಿ ಇರುತ್ತೆ. ಹಾಗೆ ಅಪ್ಲಿಕೇಶನ್ ಸ್ಟಾರ್ಟು ಆಲ್ರೆಡಿ ಈಗ ಸ್ಟಾರ್ಟ್ ಆಗಿದೆ. ಕೊನೆಯ ದಿನಾಂಕ ನೋಡೋದ್ರೆ ಇಪ್ಪತ್ತ್ಮೂರು ಐದು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಈ ಅಪ್ಲಿಕೇಶನ್ ಅನ್ನ ಕ್ಲೋಸ್ ಆಗುತ್ತೆ. ಆ ತದನಂತರ ಏಜ್ ಲಿಮಿಟ್ ಅನ್ನು ನೋಡಿದ್ರೆ ಹದಿನೆಂಟು ವರ್ಷದಿಂದ ಇಪ್ಪತ್ತಾರು ವರ್ಷದ ಒಳಗಿರುವಂಥ ವಿದ್ಯಾರ್ಥಿಗಳು ಈ ಅಪ್ಲಿಕೇಶನ್ ಅನ್ನು ಹಾಕಬಹುದು. ಇದಕ್ಕೆ ಏಜ್ ರಿಲ್ಯಾಕ್ಸೇಷನ್ ಅನ್ನು ಇರುತ್ತೆ. ನೆಕ್ಸ್ಟ್ ನೋಟಿಫಿಕೇಶನ್ ಎಲ್ಲ ನೋಡ್ತೀನಿ, ಹೇಳ್ತೀನಿ ಇವಾಗ ಯಾವ ಥರ ಅಂತ. ಕ್ವಾಲಿಫಿಕೇಶನ್ ಬಂದ್ಬಿಟ್ಟು ಎಸ್ ಎಲ್ ಸಿ ಪಾಸ್ ಆದ ವಿದ್ಯಾರ್ಥಿಗಳಿಗೆ ಅಪ್ಲಿಕೇಶನ್ ಅನ್ನು ಹಾಕಬಹುದು. ಸ್ಯಾಲರಿ ವೇತನ ನೋಡಿದ್ರೆ ಹತ್ತೊಂಬತ್ತು ಸಾವಿರದ ಐನೂರಿಂದ ಹಿಡಿದು ಮೂವತ್ತೇಳು ಸಾವಿರದ ಎಂಟುನೂರ ಹದಿನೈದು ರೂಪಾಯಿವರೆಗೂ ಸ್ಯಾಲರಿ ವೇತನ ಇರುತ್ತೆ. ಇದ್ರದ್ದು ಫುಲ್ ಡೀಟೇಲ್ಸ್ ನೋಟಿಫಿಕೇಶನ್ ನೋಡೋದಾದ್ರೆ, ಇಲ್ಲಿ ಟೋಟಲ್ ಐನೂರು ಪೋಸ್ಟಲ್ಲಿ ನಮ್ಮ ಕರ್ನಾಟಕ ಸ್ಟೇಟಲ್ಲಿ ಬಂದ್ಬಿಟ್ಟು ಮೂವತ್ತೊಂದು, ಟೋಟಲ್ ಓವರ್ ಆಲ್ ವೇಕೆನ್ಸಿ ಮೂವತ್ತೊಂದು ಮಾತ್ರ ವೇಕೆನ್ಸಿ ಇದೆ. ಅದರಲ್ಲಿ ಬಂದ್ಬಿಟ್ಟು ಎಸ್ ಸಿ ಅವರಿಗೆ ನಾಲ್ಕು, ಎಸ್ ಟಿ ಅವರಿಗೆ ಎರಡು, ಒ ಬಿ ಸಿ ಕ್ಯಾಟಗರಿ ಅವರಿಗೆ ಎಂಟು, ಇ ಡಬ್ಲ್ಯೂ ಎಸ್ ಕ್ಯಾಟಗರಿಗೆ ಮೂರು ಮತ್ತು you are ಆ ಕ್ಯಾಟಗರಿ ಬಂದ್ಬಿಟ್ಟು ಹದಿನಾಲ್ಕು. ಟೋಟಲ್ ಓವರ್ ಆಗಿ ನಮ್ಮ ಕರ್ನಾಟಕದಲ್ಲಿ ಮೂವತ್ತೊಂದು ವೇಕೆನ್ಸಿನ ಖಾಲಿ ಇದೆ. ಹೀಗೆ ಅದರದ್ದು ಇನ್ನೂ ಡೀಟೇಲ್ ಅಪ್ಲಿಕೇಶನ್ ಹಾಕೋರು ಇಚ್ಛಿಸಿದ್ರು ದಯವಿಟ್ಟು ಸಿದ್ದು ಸೈಬರ್ ಆಫೀಸ್ಗೆ ಬಂದ್ಬಿಟ್ಟು ಈ ಅಪ್ಲಿಕೇಶನ್ ಹಾಕಬಹುದು. ಅಗತ್ಯ ಇರುವ ಡಾಕ್ಯುಮೆಂಟ್ಸ್ಗಳು ಮಾಮೂಲಿ Aadhaar card, photo, bank passbook ಮತ್ತು ಎಜುಕೇಷನ್ ಸರ್ಟಿಫಿಕೇಟು. ಎಲ್ಲ ದಾಖಲಾತಿಗಳನ್ನು ತಗೊಂಬಂದು ಸಿದ್ದು ಸೈಬರ್ ವಿಸಿಟ್ ಮಾಡಿ ಈ ಅಪ್ಲಿಕೇಶನನ್ನು ಹಾಕಬಹುದು.